Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನಿಮಗೆ ಗೊತ್ತಿರ್ಬೋದು, ಏನು ಇವರು ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಮಾಡೇ ಇಲ್ಲ, ಟೂ ತ್ರೀ ಡೇಸ್ ಗ್ಯಾಪೇ ಆಗೋಯ್ತು ಅಂತ ಹೇಳ್ಬಿಟ್ಟು. ಈ ಸೀಸನಲ್ಲಿ ಹುಷಾರು ತಪ್ತೀನಿ ಅಂತ ಹೇಳಿ, ಸೊ ಹುಷಾರೆಲ್ಲ ತಪ್ಪಿದ್ದಾಯಿತು. ಮತ್ತು ಹಾಸ್ಪಿಟಲ್ ಅಂತ ಎರಡು ಮೂರು ದಿನ ಸ್ವಲ್ಪ ಫೀವರೆಲ್ಲ ಕಡಿಮೆ ಆಗದೆ ಎಲ್ಲ ಟೆಸ್ಟ್ಗಳು ಸುಮಾರು ಬರೆದಿದ್ರು. ಸೊ ಅದನ್ನೆಲ್ಲ ಮಾಡಿಸಿ ಕೊನೆಗೆ ಆಯುರ್ವೇದಿಕ್ ಹಾಸ್ಪಿಟಲ್, ಇಂಗ್ಲೀಷ್ ಮೆಡಿಸನ್ ಎಲ್ಲ ತೋರಿಸೋ ಕೊನೆಗೆ ರೇಸತ್ತ ಆಯುರ್ವೇದಿಕ್ ಅಂದರೆ ಜಾಯಿಂಟ್ಸ್ ಪೇನ್ ಬರ್ತಾಯಿತ್ತು, ರುಮ್ಯಾಟೆಡ್ ಆರ್ಥೈಟಿಕ್ಸ್ ಥರ ಇರ್ಬೋದೇನೋ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಎಲ್ಲ ಟೆಸ್ಟ್ ಮಾಡಿದ್ಮೇಲೆ ಅದೆಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಟೆಸ್ಟ್ ಎಲ್ಲ ಬರೆದಿದ್ರು. ಸೊ ಅದನ್ನೆಲ್ಲ ಮಾಡಿಸ್ಕೊಂಡು ಸ್ವಲ್ಪ ಆರಾಮಾಗತ್ತೆ ತನಕ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಹಂಗಾಗಿ ವಿಡಿಯೋ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಖಂಡಿತವಾಗಿಯೂ. ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂತಲೇ ನನಗೂ ಇದೆ. ಹಾಗೆ ಸ್ವಲ್ಪ ಏನಿದೆ ವೀಡಿಯೋಸು, ರಮ್ಯಾ ಎಲ್ಲರೂ ಬಂದಿದ್ದರು, ನಾನು ಹಾಸ್ಪಿಟಲ್ಗೆಲ್ಲ ಹೋಗಿದ್ದೆ. ಸೊ ಅದೆಲ್ಲ ಇದೆ ವ್ಲಾಗಲ್ಲಿ, ಅದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಏನಂತ ಹೇಳಿದ್ರೆ ಹಾಸ್ಪಿಟಲಿಂದ ಬಂದೆ, ಬಂದ ತಕ್ಷಣ ಅಡುಗೆ ಮಾಡ್ತಾಯಿದ್ದೀನಿ, ಟೈಮ್ ಆಯಿತು ಅಂತ ಹೇಳ್ಬಿಟ್ಟು. ವ್ಲಾಗ್ನ ನಾನು ಆಗಲೇ ಟೂ ಡೇಸ್ ಮಿಸ್ ಆಗಿತ್ತು. ಸೊ ನಾನು ರೆಗ್ಯುಲರಾಗಿ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಮಾಡಿರಲಿಲ್ಲ. ರಿಪೋರ್ಟ್ ಎಲ್ಲ ಏನು ಬರುತ್ತಪ್ಪ, ಏನು ಹೆಂಗೆ ಹೇಳ್ದಂಗೆ ಈ ಸೀಸನಲ್ಲಿ ಹುಷಾರು ತಪ್ತೀನಿ ಅಂತ ಅಂದ್ಕೊಂಡು ಹಂಗೆ ಸ್ವಲ್ಪ ಜಾಸ್ತಿನೇ ಹುಷಾರು ತಪ್ಪಿಟ್ಟೆ. ಸೊ ಹಂಗಾಗಿ ಏನಕ್ಕೂ ಡಾಕ್ಟ್ರು ಇವಾಗೆಲ್ಲ ಡೆಂಗ್ಯೂ ಎಲ್ಲ ಜಾಸ್ತಿ ಆಗ್ತಿದೆ ಎಲ್ಲ ಬ್ಲಡ್ ಟೆಸ್ಟ್ ಮಾಡಿಸ್ಬಿಡಿ ಅಂತ ಹೇಳಿದರು. ಸೊ ಅದಷ್ಟೇ ಅಲ್ಲದೆ ಆಮೇಲೆ ರುಮ್ಯಾಟೆಡ್ ಆರ್ಥ್ರೈಟಿಸ್ದು ಒಂದು ಟೆಸ್ಟ್ ಮಾಡಿಸಿ, ಪೇಯ್ನ್ ಅಂತ ಹೇಳ್ತಿರ್ತೀರ, ಜಾಯಿಂಟ್ ಪೇಯ್ನ್ ಅಂತ ಅಂದ್ಬಿಟ್ಟು, ಸೊ ಅದು ಕೂಡ ಮಾಡಿಸ್ಕೊಂಡು ಬಂದ್ವಿ. ಫ್ರೆಂಡ್ಸ್, ನನ್ನ ಸೋಫಾ ಕವರ್ ಎಲ್ಲ ಚೆಲ್ಲ ಪಿಲ್ಲಿ ಮಾಡಾಕಿದ್ದಾರೆ ಅಕ್ಕ ತಮ್ಮ ಇಬ್ರು ಸೇರ್ಕೊಂಡು.
ಜೀವಿತ್.
ರಮ್ಯಾ, ನಿನ್ನ ಸೆಕೆಂಡ್ ಆಸೆ ಪೂರೈಸಿದ್ದೀನಿ. ಒಂದು ಪಡ್ಡು, ಇದು ನಲ್ಲಿಕಾಯಿ.
ಯಾವುದೇ ಕಾರಣಕ್ಕೂ ನೀನ್ ತಿನ್ನಕ್ಕಾಗಲ್ಲ.
ಇಷ್ಟ ಆಯ್ತಾ? ಖಾರ ಬೇಕಾ? ಉಪ್ಪು ಖಾರ
ನನ್ನ ಹೆಸರು ಇವರೆಲ್ಲ ಟೇಸ್ಟ್ ಮಾಡ್ತವ್ರು.
ಇವ್ರಿಗೆ ಸಿಕ್ತಲ್ಲ ಎಂಥದೋ ಒಂದು ಹುಡ್ಕಿ ಹುಡ್ಕಿ ಅವ್ರು ಎಡ್ದಿರೋ ಅವರೆಕಾಯಿ ಮಾರ್ತಾ ಇದ್ರು ಅವ- ಅವಮ್ಮ, ಅದು ಮಿಕ್ಸ್ ಆಗೈತೆ.
ತಿನ್ಬೇಕು ಹೆಂಗೆ ಗೊತ್ತಾ? ಫುಲ್ ಇರುತ್ತೆ ನೋಡು.
ಎಲ್ಲಿ ಅಥರ್ವ? ಏ ಎಲ್ಲೋ ಇಷ್ಟ ಅದು ಹಣ್ಣು ತರ ಇರ್ತದೆ.
ನಂಗೆ
ನನ್ಗೆ ಅದು ರಿಪೋರ್ಟ್ ಸಿಗೋದು ಒನ್ ಅವರ್ ಆಯ್ತಲ್ಲ, ಹಾಗೆ ಇರು ಮಾರ್ಕೆಟ್ ಕಡೆಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು.
ಹಚ್ಚಿ ಹಣ್ಣು, ನೆಲ್ಲಿಕಾಯಿ, ಸೀಬೆಹಣ್ಣು.
ನಾನು ಉಪ್ಪು ಖಾರ ಮನೆಗೆ ಹೋಗಿ ತಿಂತಿದ್ನಲ್ಲ, ಇಷ್ಟು ನಲ್ಲಿಕಾಯಿಗೆ.
ಅಯ್ಯೋ, ಅದನ್ನೇ ತಿಂದು ಮುಗ್ಸು ಒಬ್ಳೆಯ, ಇನ್ಯಾರು ತಿಂದಾರ ಅದನ್ನ?
ಇಷ್ಟು ನಲ್ಲಿಕಾಯಿಗೆ ಇಷ್ಟು ಉಪ್ಪು ಖಾರ ಹಾಕೊಂಡ್ಬಂದವಳು.
ನಾನ ಅವಳೇನೇ ಬುಕ್ ಮಾಡ್ಕೋಬೋದು, ಇವಳು ತಿನ್ನೋ ಚಂದಕ್ಕೆ ಇಷ್ಟೆಲ್ಲ ಮಾತಾಡ್ತಾಳೆ.
ಏನದನ್ನ ಇದು ಹಾಕಕ್ಕೆ ವೇಸ್ಟ್.
ತಿನ್ನೋದು ನಾಲ್ಕು ಐದೋ ಒಂದ್ ಹತ್ತ ಹೋಗ್ಲಿ ಹದ್ನೈದು ಅಷ್ಟೇ ತಿನ್ನೋದು, ಅದಕ್ಕೆ ಅಷ್ಟೆಲ್ಲ ಮಾತಾಡ್ತಾಳೆ
ಜೇಡಿ ಮಣ್ಣು ತಿನ್ಬೇಕು. ಅದ್ ಯಾವ ಮಣ್ಣು ಅಂತಾರದು?
ಅಲ್ವಾ ಮಮ್ಮಿ?
ನಂಗೆ ಮಣ್ಣು ಗಿಣ್ಣೆಲ್ಲ ತಿನ್ಬೇಕನ್ಸ್ತದೆ.
ತಿನ್ಬೇಕನ್ಸಲ್ವಾ?
ಅಷ್ಟೆಲ್ಲ ಮಾತಾಡ್ತಾಳೆ ಮಮ್ಮಿ. ನಮ್ಮ ಅಕ್ಕ ತ ನಮ್ಮ ಅಕ್ಕ ತಂದ್ಕೊಟ್ಟವಳಲ್ಲ ಅಂತ ಖುಷಿ ಇಲ್ಲ ಅವಳಿಗೆ.
ಮಣ್ಣು ತಿನ್ಬೇಕು ಅನ್ಸಿದ್ರೆ
ಚಿಕ್ಕ ತಿಂದಿರಂತಾರ ಮಣ್ಣ.
ಅದನ್ನ ನಾನು ಎಕ್ಸ್ಪ್ರೆಸ್ ಮಾಡ.
ನೀನ್ ಯಾರು ಹೇಳಿದ್ರು ದೇಶ ಬೋರ್ಕೊಡ್ತೀನಿ.
ಯಾರು ಹೇಳಿದ್ದು? ಏ,
ಖುಷಿ ಕೊಡು, ಖುಷಿ ಕೊಡು.
ನೋಡಿ ಚಿಂಟು ಏನೋ ರೇಗಿಸ್ತಾಳೆ.
ನೀನೇನು ತಿಂದಿದಂತಲ್ಲ.
ನಾನು ಏನು ತಿಂದಿಲ್ಲ, ಬರೀ ಮುಟ್ತಿದ್ದೆ ಅಷ್ಟೇ ಕೈಲಿ.
ಆಯ್ತಾ ಏನ್ ಖುಷಿ ಆಯ್ತು ನಿಂಗೆ?
ಡಾಕ್ಟ್ರು ಸ್ಟೆಥೋಸ್ಕೋಪ್ ನ ಹಿಂಗ್ ಇಟ್ರೆ ಅವನು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಇವತ್ತು.
ಆ ಡಾಕ್ಟರ್ ಹತ್ರ ಹೋಗಿದ್ದ? ನಾನು ಹೋಗಿದ್ದೆ ಅಥರ್ವ, ಸೇಮ್.
ಅಂತಂದ್ರೆ ಹೊಟ್ಟೆ ನೋವು ಅಂತ ಬಂದು
ರಾತ್ರಿಯಿಂದ ಇವಾಗ ಮೂರ್ ಸಾವಿರ ಖರ್ಚಾಯ್ತು ಒಂದೇ ಸಲಿಗೆ. ಸಾವಿರದ ಮುನ್ನೂರ ಅರವತ್ತು ಬ್ಲಡ್ ಚೆಕ್ ಮಾಡ್ಸಕ್ ಇವತ್ತು ರಾತ್ರಿ ಎಂಟ್ನೂರ ಅರವತ್ತು ಇಲ್ಲಿ ಶ್ರೀ ಡಯಾಗ್ನೋಸ್ಟಿಕ್ ಅಲ್ಲಿ. ಏನಮ್ಮ ಏನಪ್ಪಾ
ಹಲೋ
ಕಟಿಂಗ್.
ಕಟಿಂಗ್ ಮಾಡಿಸ್ತಾ?
ಅದು ಕಟ್ಟೆ ಏನದು?
ಹ್ಮ್ ಅದಕ್ಕೆ ನನ್ ಮಗ ಸೂ ಸೂಪರ್ ಆಗಿ ಕಾಣ್ತಾನೆ.
ನನ್ ಮಗ ಹಂಗೆ ಕಣೆ.
ಟ್ವೆಂಟಿ ತರ್ಟಿ ಅದು ಹನ್ನೆರಡು ಜನ
ಅಲ್ಲ, ಎಲ್ಲ
ಹಲೋ,
ಚಂಪಕಲಿ ಬೇಕಾ?
ತಿನ್ಬೇಕು
ಡೂಪ್ಲೆಕ್ಸ್.
ಹ?
ಹ್ಞೂ.
ಇವಾಗ, ಅದಕ್ಕೆ ಆಯ್ತಲ್ಲ.
ಮೊನ್ನೆ ಮಹಾಲಕ್ಷ್ಮಿಗೆ ಹೋಗ್ಬಿಟ್ಟು ಸ್ವೀಟ್ಸ್
ಇಲ್ಲ, ಗೊತ್ತಾಗಿಲ್ಲ.
ಮೇಲ್ಗಡೆ two B H K sir.
ಮತ್ತೆ ಇದು ಏನೋ ಇನ್ನೊಂದ್ ಯಾವ್ದೋ ಅಲ್ಲ
ಎರಡು ಬೆಡ್ರೂಮು, ಎರಡು ಕಾಟೇಜ್ ಬಾತ್ರೂಮು.
ಸಮೋಸ ಬೇಕಾ ನಿಂಗೆ?
ಹ್ಞೂ, ಕೆಳಗಡೆ ಒಂದು ಬೆಡ್ರೂಮು.
ಇನ್ನೊಂದ್.
ಈಗ ಹೋಗಿ ಉಪ್ಪಿಟ್ಟು ಮಾಡ್ಬೇಕು ಒಂದ್ ಸ್ವಲ್ಪ ಆಯ್ತಲ್ಲ ಹೊಟ್ಟೆ. ಅಮ್ಮ ಬಿರಿಯಾನಿ ಮಾಡ್ತೀವಿ. ನೀನ್ ಯಾಕೆ ನನ್ಗಿಲ್ಲ ಹೊಟ್ಟೆ ಉರ್ಸಿ ಹೇಳ್ಬೇಕಿತ್ತ ನೀನು ಬಿರಿಯಾನಿ ಮಾಡ್ತಿದೀವಿ ಅಂತ?
ಆ್ಯಕ್ಚುಲಿ ನೀವು ಹೋದ ತಕ್ಷಣ
ನಾನು ಯಾರು ತಿನ್ನಲ್ಲ.
ಇವ್ರ ಮನೆಗೆ ತಗೊಂಡು ಹೋಗ್ಬಿಟ್ಟು ಇಲ್ಲೇ ಮಾಡ್ಕೊಂಡು ಒಟ್ಟಿಗೆ ಹೋದ್ರಾಯ್ತು ಅಂತ ಪ್ಲಾನ್ ಅನ್ಕೊಂಡೆ.
ಹ್ಮ್ ಆಮೇಲೆ ನೆನ್ಸ್ಕೊಂಡ್ರೆ ಹೊಟ್ಟೆ ಉರ್ಸಿ ಯಾರು ತಿನ್ನಲ್ಲ ಅಂತ.
ಸೌಮ್ಯ ತಿನ್ನಲ್ಲ ಅಂದ್ಬಿಟ್ಟು ಮಮ್ಮಿ ನೆನ್ಸ್ಕೊಂಡ್ರು.
ಓ ಅಲ್ಲ, ನೀನ್ ತಿನ್ನಲ್ಲ ಅಲ್ವಾ?
ಹ್ಮ್ ಅದಕ್ಕೆ ಹೇಳಿದ್ ನಾನು.
ಸೊ ಮಮ್ಮಿ ನಾವು
ಹೋಗಿ ಕಣ.
ಏ, ಇವತ್ತು ನನ್ಗೆ ಮಾಡೋ ಪೇಷನ್ಸ್ ಇಲ್ಲ ಬಿಡು. ಫುಲ್ ಒಂಥರ ಟಯರ್ಡ್ ಆಗೈತೆ.
Okay, come, go, come, come.
ಅವಯ್ಯ ಸೆವೆನ್ ಓ ಕ್ಲಾಕ್
ದಮ್ಮು ಕೇಳು.
ಸಕ್ಕರೆ.
ಇಷ್ಟೇನ ಬಂದಿದ್ದು ಅಷ್ಟರಲ್ಲಿ?
ವಿಡಿಯೋ ತೋರಿಸ್ತಾ ಅಂತಾರವ. ಹಾ ಹಾ ತಿನ್ನು ಮಗ್ನೆ.
ಮರಿಸಿಂಹ ಬಂದರೆ ಕಾವೇರಿ ತಾನೇ ಮರತಲೆ.
ಹಾಗೆ ಫ್ರೆಂಡ್ಸ್, ರಮ್ಯಾ ಏನಂತ ಹೇಳಿದ್ರೆ, ನೆಲ್ಲಿಕಾಯಿ ತಿಂತಾಯಿದ್ದಾಳೆ, ನನಗೆ ರೀಲ್ಸ್ ಮಾಡಿಕೊಡೆ ಒಂದು ಯಾವುದಾದ್ರೂ ಒಂದು ಸಾಂಗ್ಗೆ ಅಂತಿದ್ದಾಳೆ. ಸೊ ನಾನು ಆಯಿತು ಮಾಡ್ತೀನಿ, ಅಷ್ಟರಲ್ಲಿ ಸಾಂಗ್ ಸೆಲೆಕ್ಟ್ ಮಾಡ್ಕೊಮ್ಮ ಅಂತ ಹೇಳ್ಬಿಟ್ಟು ಏನೋ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ಒಂದು ಸಾಂಗ್ನ ಸೆಲೆಕ್ಟ್ ಮಾಡಿಕೊಂಡ್ಲು. ಹಂಗಾಗಿ ಆ ನೆಲ್ಲಿಕಾಯಿ ತಿಂತಾ ಇರೋದು ಅವಳು, ಅದನ್ನು ಒಂದು ರೀಲ್ ಮಾಡಬೇಕು, ಅವಳಿಗೆ ಆಸೆ ಮಾಡಬೇಕು ನಾನು ಅದು ರೀಲ್ಸ್ ಅಂತ ಅಂದ್ಬಿಟ್ಟು, ಆಯಿತು ಕೊಡು ಮಾಡಿಕೊಡ್ತೀನಿ ಅಂತ ಇಸ್ಕೊಂಡು ಮಾಡಿಕೊಂಡೆ. ಅವಳಿಗಂತೂ ಎಷ್ಟಿದೆ ಅಂದರೆ ಕನಸು, ಯಾವುದ್ಯಾವುದೋ ಸಾಂಗೆಲ್ಲ ಅವಳು ಮಾಡ್ಕೋಬೇಕು ರೀಲ್ಸ್ನ. ಅವಾಗೆಲ್ಲ ಅವಳು ಸೀಮಂತ ಕೊರೋನಾ ಟೈಮ್ ಇತ್ತು, ಮಾಡ್ಕೊಳ್ಳೋದಕ್ಕೆಲ್ಲ ಆಗಿರಲಿಲ್ಲ. ಸೊ ಇವಾಗೆಲ್ಲ ಮಾಡಿಸ್ಕೋಬೇಕು, ಏನೋ ಒಂದು ಸಣ್ಣ ಪುಟ್ಟದೆಲ್ಲ ಆಸೆಗಳು ಇಟ್ಕೊಂಡಿದ್ದಾಳೆ ಅವಳು. ಫಸ್ಟು ಏನಂದರೆ ಪ್ರೆಗ್ನೆನ್ಸಿಲಿ ಅಷ್ಟು ಚೆನ್ನಾಗಿರಲಿಲ್ಲ ಅವಳು, ಅಂದರೆ ಇಷ್ಟು ಒಂಥರ ಖುಷಿ ಖುಷಿಯಾಗಿರಲಿಲ್ಲ ಆ ಟೈಮಲ್ಲಿ ನಾನು ಗಮನಿಸ್ದಂಗೆ. ನನಗೆ ಅದಕ್ಕೆ ನಾನು ಹೆಂಗೆ ಫೀಲ್ ಮಾಡ್ತೀನಿ ಅಂದರೆ, ಅಟ್ಲೀಸ್ಟ್ ಅವಳು ಈ ಪ್ರೆಗ್ನೆನ್ಸಿ ಜರ್ನಿನ ಖುಷಿಯಾಗಿ ಕಾಲ ಕಳೀಲಿ ಅಂತ ಅಂದ್ಬಿಟ್ಟು ನಾನು ಫೀಲ್ ಮಾಡ್ತೀನಿ. ಆ ಥರ ಒಂದು ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಮೂಡ್ ಸ್ವಿಂಗ್ ಆಗ್ತಾಯಿತ್ತು ಅವಳಿಗೆ ಜಾಸ್ತಿ. ನನಗೆ ಎಲ್ರಿಗೂ ಕೆಲವ್ರಿಗೆ ಆ ಥರ ಆಗುತ್ತೆ ಏನೋ ಗೊತ್ತಿಲ್ಲ, ಅವಳಂತೂ ತುಂಬ ಸಿಡಿಮಿಡಿ ಒಂಥರ ಯಾವಾಗಲೂ ಕೋಪ ಆ ಥರ ಜಾಸ್ತಿ ಫೀಲ್ ಮಾಡ್ತಾಯಿದ್ಲು. ನನಗೆ ಅದೆಲ್ಲ ನೋಡ್ಬಿಟ್ಟು ಅಟ್ಲೀಸ್ಟ್ ಅವಳದು ಪ್ರೆಗ್ನೆನ್ಸಿ ಜರ್ನಿ ಈ ಸಲ ಅವಳಿಗೆ ಫುಲ್ ಖುಷಿಯಾಗಿರಬೇಕು ಅಂತ ನಾನು ಫೀಲ್ ಮಾಡ್ತೀನಿ. ಸೊ ಹಾಗಾಗಿ ಅವಳು ತುಂಬ ನೆನೆಸ್ಕೊಳ್ತಾಯಿದ್ಲು. ಇನ್ನು ನೆಲ್ಲಿಕಾಯಿನ ಅದಂತೂ ಸಿಕ್ಕೇ ಇರಲಿಲ್ಲ ಎಲ್ಲೋದ್ರೂ. ಕೊನೆಗೂ ಫುಲ್ಲು ಹಣ್ಣಾಗಿರೋ ಥರ ಒಂಥರ ಎಲ್ಲೋ ಇಷ್ಟು ಥರದ್ದು ಸಿಗಲಿಲ್ಲ, ಸ್ವಲ್ಪ ಕಾಯಿ ಥರ, ಬಟ್ ಪರವಾಗಿಲ್ಲ ಸಿಕ್ತು. ಅದನ್ನು ಹಂಗಾಗಿ ನೋಡಿಬಿಟ್ಟು ಮಾರ್ಕೆಟಲ್ಲೆಲ್ಲ ಹುಡುಕಿ ಕೊನೆಗೆ ಒಂದೇ ಒಂದು ಅಜ್ಜಿ ಮಾರ್ತಾಯಿತ್ತು ಮಾರ್ತಾಯಿತ್ತು ನೆಲ್ಲಿಕಾಯಿನ. ಸೊ ನಾನು ತೊಗೊಂಡು ಬಂದೆ. ಫೈನಲಿ ಅವಳು ಖುಷಿ ಆದ್ಲು, ಎಲ್ಲರಿಗೂ ಕೇಳ್ತಾಯಿದ್ಲು ನೆಲ್ಲಿಕಾಯಿ ತೊಗೊಂಡು ಬನ್ನಿ, ನೆಲ್ಲಿಕಾಯಿ ತೊಗೊಂಡು ಬನ್ನಿ ಅಂತ ಅಂದ್ಕೊಂಡು ಕೇಳ್ತಾನೆ ಇರ್ತಿದ್ಲು. ಸೊ ನಾನು ಅವಳಿಗೆ ರೀಲ್ಸ್ ಕೂಡ ಮಾಡಿಕೊಟ್ಟೆ, ಅದನ್ನು ಆ ಕ್ಲಿಪ್ ತೊಗೊಳಕ್ಕಾಗಲಿಲ್ಲ, ನಾನು ಕ್ಯಾಮ್ರಾದು ಫೋನ್ ಕ್ಯಾಮ್ರಾ ಆಫ್ ಮಾಡಿದ್ದೆ. ಸೊ ಹಾಗಾಗಿ ಅದು ತೊಗೊಳೋದಕ್ಕಾಗಲಿಲ್ಲ, ಇದನ್ನು ಶೇರ್ ಮಾಡಿದ್ದಷ್ಟೇ. ಆಮೇಲೆ ಏನು ಇವತ್ತೆಲ್ಲ ಬಿರಿಯಾನಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರಂತೆ, ಬಿರಿಯಾನಿ ಮಾಡಬೇಕು ಅಂತ. ಅಮ್ಮ ಏನೋ ಇಲ್ಲೇ ಮಾಡೋಣ ಅಂತ ಏನೋ ಹೇಳ್ತಿದ್ರಂತೆ, ಇಲ್ಲೇ ಮಾಡಿಕೊಂಡು ಅದು ಎಲ್ಲ ಊಟ ಮಾಡೋಕೆ ಮಾಡಿಕೊಂಡು ಹೋದ್ರಾಯ್ತು ನಿಧಾನಕ್ಕೆ ಅಂತ. ಆಮೇಲೆ ನಾನು ಅಂದರೆ ಇವತ್ತು ಟ್ಯೂಸ್ಡೇ ತಿನ್ನೋದಿಲ್ಲ, ಅದಕ್ಕೆ ಆಮೇಲೆ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನನಗೂ ಕೂಡ ಆಯ್ತಾ ಇರಲಿಲ್ಲ ಸ್ವಲ್ಪ, ನಾನು ಹಂಗೆ ಹೋಗ್ಬಿಡು ಒಳ್ಳೇದಾಯ್ತು, ನಂಗೆ ಸ್ವಲ್ಪ ಆರಾಮಿರಲಿಲ್ವಲ್ಲ ಎಲ್ಲ ಮಾಡೋಕ್ಕೂ ಅಂತ ಅಂದ್ಕೊಂಡು.
ಬಾ
ಹೋಗೋಣ.
ನಾನು ನಾನು ಬರೋದು ಬೇಡವಾ? ಬಂಗಾರಿ ಇದು, ಬಂಗಾರಿ ಬಂಗಾರಿ ಕಣಮ್ಮ ಇದು. ಅಯ್ಯೋ ಇಲ್ಲೋಡೆ ರಮ್ಯಾ ಬಗ್ಸ್ಕೊ ಬಗ್ಸ್ಕೊ. ಅಯ್ಯೋ ಏನ್ ಪ್ರೀತಿ ಅಂದ್ಬಿಟ್ಟಿದ್ದು, ಬಗ್ಗಿಸ್ಕೊಂಡು ಕೆನ್ನೆಗೆ ತುಟಿಗೆ ಎಲ್ಲಕ್ಕೂ ನನ್ನ ಬಂಗಾರಿ.
ಅಲ್ಲ, ಎಲೆಕ್ಟ್ರಿಕ್ ವೈರಿಂಗ್.
ಮಾಡ್ಕೊಡ್ತೀನಿ ವೈರ್ ತೋಡಿ ಅಂತವನೆ.
ಹ್ಮ್.
ವೈರ್ ಮನೇಲೆಲ್ಲ ವೈರೆಲ್ಲ ಕೊಯ್ತಾ ಕೂತವ್ರೆ ಪೊಲೀಸ್ ಲಿಮಿಟಲ್ಲಿ. ಮಾಡೋ ಕೆಲಸ ಮಾಡಪ್ಪ ಅಂದೆ ಅಜ್ಜಿಗೆ.
ಏನು? ಹ್ಮ್.
ಏನ್ಪಾ?
ವೈರ್ ಹಾಕಿ ಈಗ ವೈರಿಂಗ್ ಮಾಡ್ಬಿಟ್ಬಿಡ್ತೀವಿ ಅಂತ ಅವನು.
ಏನದು? ಏನ್? ಏ ಕುತ್ಕೋ ಅಥರ್ವ, ಇನ್ನೊಂದ್ ಸ್ವಲ್ಪ ಹೊತ್ತು. ಬೇಡ, ಕುತ್ಕೋ. ಹೋಗೋಣ ಅನ್ನೋ ಡೈಲಾಗ್ ಯಾಕೆ ಹೇಳ್ಬೇಕಿತ್ತು ನೀನು? ನಿಂಗ್ ಸುಮ್ನೆ ಕುತ್ಕೊಳಕ್ಕಾಗಲ್ಲ. ಆಯ್ತು, ಹೋಗುವೆ, ಸುಮ್ನಿರು.
ಲೇ ಏಳು ಕಾಲು ಬಾರೆ, ಇನ್ನು ಅಲ್ಲಿಗೆ ಹೋಗಿ ತಗೊಂಡು ಹೋಗ್ಲಿ ಏಳು ಕಾಲು.
ಇಲ್ಲಿ ಹೋಗ್ ತಂದ್ಬಿಡಿವ್ರೆ ಅಷ್ಟ್ರಲ್ಲಿ ರಮೇಶ್ ಅಂಕಲ್ ತವೆ.
ಕಾರಲ್ಲಿ ಬಂದಿರೋದು ಅವನು.
ಶಿವು ಗಾಡಿ ಹತ್ರ ಇಸ್ಕೊಂಡು ಹೋಗಿ ಯಾರಾದ್ರು ಇಬ್ರು.
ಇಲ್ಲೇ ತಗೋತೀವಿ ಹೋಗಿ ಏನು ಅಂತಾರ.
ಹೋಗ್ಬಿಟ್ಟು ಬಂದ್ಬಿಟ್ಟು ಹೋದ್ರೆ ಆಯ್ತು. ಅಷ್ಟ್ರಲ್ಲಿ ಇನ್ನೊಂದು ಟೈಲ್ಸು
ಅಯ್ಯೋ, ಕವರ್ ಕೊಡುವ ಕವರ್ಗೆ ಇಷ್ಟು ಹಾಕೋತೀನಿ ಖಾರದ ಸಮೇತ.
ಎಲ್ಲ ಆಗ್ತದೆ ಕವರು.
ಸಿಂಹ ಕುಲದಲ್ಲಿ.
ಕವರ್ ಕಾರದೊಳಕ್ಕೆ ಹಾಕು, ತೆಗ್ದ್ಬಿಡೋದು.
ಏನ್ ಮಾಡಿದ್ರು ಶಿವ? ವೈರಿಂಗ್ ಮಾಡಿಸ್ಲಾ? ಈ ಟೈಲ್ಸು ಕಲರ್ದೇ ಹಾಕ್ಸಿದೀನಿ ಫ್ರಂಟ್ಗೆ.
ನೋಡ್ದೆ.
ಹಾಕ್ತವ್ರ
ಟೈಲ್ಸು ಎಕ್ಸಸೈಸ್
ಇಲ್ಲ, ಅವರೇ ಬಂದು ಹಾಕೋದು, ಇವ್ರು ಹಾಕಿದ್ರ?
ಟೈಲ್ಸು? ಟೈಲ್ಸ್ ತರ್ಬೇಕು.
ಇವನು ಕಾರ ಕೈಲಿ ಹಾಕಿಸ್ದೆ.
ಬಂದಿದ್ರಾ?
ಇಬ್ಬರದ್ದು ಲೇಬರ್ ಕೊಡ್ತೀನಿ ಅಂದ್ಬಿಟ್ಟು.
ಹಾಂ ಹಾಂ, ಬಂದು ಹಾಕ್ಬಿಟ್ಟು ಹೋಗ್ತಾರೆ.
ಎಂಬತ್ತು ಸಾವಿರಕ್ಕೆ ಕಾಂಪೌಂಡ್ ಮಾತಾಡಿದ್ದೀನಿ.
ಹಾಂ.
ಏನು ಮಾಡೋಕ್ಕಾಯ್ತದೆ?
ಯಾವ ಮಾಡ್ತಾರಂತ ಕೆಲಸ ಅವರು?
ಯಾರು?
ಅವರು ನಾಳೆ ತೆಗಿತಾರ?
ಈಗ ನಾಳೆ ಗುಂಡಿ ತೆಗಿತಾರೆ. ಕಲರ್ ಹಾಕಿದ್ರು ನಾಳೆ ಗುಂಡಿ ತೆಗೆದು ಕಾಂಪೌಂಡ್ ಮಾಡ್ತಾರೆ.
ಹಾಂ.
ಇನ್ನೇನ್ ಎಲ್ಲ ಈಗ ಗ್ರಾನೈಟ್ ಅವ್ರಲ್ಲಿ ಎಲ್ಲ ಫಿಕ್ಸ್ ಆಯ್ತು.
ಇವನು ಅಜ್ಜು ಇದೆಲ್ಲ ಹಾಕಿದ್ನ
ಗ್ರಾನೈಟಾ?
ಯಾವ್ದ?
ಪೈಪ್ ಇದ್ರದ್ದು ಕಾನೂನು
ಯಾವ್ದು? ಗ್ರಾನೈಟೇನೆ ಆದ್ರೆ ಅವ್ರು
ಅಂಜು ಕಲರ್ ಚಾಯ್ಸ್
ಬೇರೆಗಳಿಗೆ.
ಮಾತಾಡಿದ್ವಿ.
ಮಾಡಿದ್ರೇನು?
ಅದೇ ಬಂದು ಎಲೆಕ್ಟ್ರಿಕ್ ನೋಡ್ಕೊಂಡ.
ಎಷ್ಟು ಅಂತ ಹೋದ್ರು.
ಹಾಂ.
ಎಲೆಕ್ಟ್ರಿಕ್ ಎಲ್ಲ ಪೈಪ್ಗಳು ಬಿಡಿಸ್ಕೊಂಡವ್ರೆ.
ಇದಿಟ್ಕೋ, ಸ್ಪೂನಲ್ಲಿ ಹಾಕಬೇಕು ಕಣೆ,
ಅದಕ್ಕೆ ನಾನು ವೈರಿಂಗ್ ಮಾಡ್ತೀನಿ ಅಂತ ಅವನು.
ಹಾಂ ಹಾಂ ಹಾಂ.
ವೈರಿಂಗ್ ಮಾಡ್ಕಣಪ್ಪ ಸ್ಯಾನಿಟರಿಗೆ ಇದು ಮಾಡಿ ಅಂತ ನಮಗೆ ವಾಟರ್ ಪ್ರೂಫಿಂಗು
ಕವರ್.
ಹ್ಞೂ, ವಾಟರ್.
ವಾಟರ್ ಪ್ರೂಫಿಂಗ್ ಮಾಡ್ಕೊಂಡು ಆಮೇಲೆ ನಾನು ಎಲ್ಲ ಕೂರಿಸ್ಕೊಂಡು.
ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದೆ, ರಮ್ಯಾ ಹೋಗೋಣ ಅಂತ ಅಂದ ತಕ್ಷಣ ಅವ್ನು ಇಟ್ಕೊಂಬಿಟ್ಟ, ಹೋಗೋಣ ಬಾ ಹೋಗೋಣ ಅಂತ ಅಂದ್ಕೊಂಡು. ಸೊ ಬಾಯ್ ಮಾಡ್ತಾನೆ ಇದ್ದಾನೆ ಹೋಗೋಣ ಹೋಗೋಣ ಅಂತ. ನಾನು ಹಂಗೂ ಬೈದೆ, ರಮ್ಯಂಗೆ ಇನ್ನೊಂದು ಸ್ವಲ್ಪ ಹೊತ್ತು ಇರೋಕ್ಕಾಗ್ತಿರ್ಲಿಲ್ವ, ಏನಕ್ಕೆ ಹೋಗೋಣ ಅಂತ ಹೇಳಿದೆ ಅಂತ ಅಂದ್ಬಿಟ್ಟು. ಅವನು ಒಂದು ಸಲ ಹೇಳಿದ್ಮೇಲೆ ಮುಗೀತು, ಅವ್ನು ಫಿಕ್ಸ್ ಆಗಿಬಿಟ್ಟಿರ್ತಾನೆ ಹೋಗೋಣ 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 ಅಂತ, ಹೋಗೋವರೆಗೂ ಬಿಡೋದೇ ಇಲ್ಲ. ಶಿವುಗೂ ಬಾಯ್ ಮಾಡ್ತಾ ಇದ್ದಾನೆ, ಹೋಗ್ತಾ ಇದ್ದೀವಿ ಬಾಯ್ ಅಂತ ಅಂದ್ಬಿಟ್ಟು. ಆಮೇಲೆ ಅವಳು ಕೂಡ ಇಲ್ಲ ಚಿಕನ್ ತೊಗೊಂಡು ಹೋಗಬೇಕು, ಹೊರಡ್ತೀನಿ ಅಮ್ಮ, ಇನ್ನು ಅಡುಗೆ ಮಾಡಬೇಕಲ್ಲ, ಲೇಟ್ ಆಗುತ್ತೆ ಕಣೆ, ಹೋಗ್ತೀನಿ ಅಂತ ಅಂದ್ಬಿಟ್ಟು, ಬಿರಿಯಾನಿ ಮಾಡ್ಕೋಬೇಕು ಅಂತ ಇದ್ದೀವಿ ನೈಟು ಅಂತ ಅಂದು. ಆಮೇಲೆ ಸ್ವಲ್ಪ ಊರಿಂದ ತರಕಾರಿ ಎಲ್ಲ ತೊಗೊಬಂದಿದ್ರು ಹಸ್ಬೆಂಡ್, ಸ್ವಲ್ಪ ಶುಂಠಿ ಕರಿಬೇವೆಲ್ಲ ಇತ್ತು. ಸೊ ತೊಗೊಂಡೋಗು ಅಂತ ಅಂದ್ಬಿಟ್ಟು ನಾನು ಬ್ಯಾಗೆಲ್ಲ ಹಾಕಿ ಕೊಡ್ತೀನಿ ಇರು ಅಂತ ಅಂದ್ಬಿಟ್ಟು ಒಂದು ಐದು ನಿಮಿಷ ಇರಿಸ್ಕೊಂಡಿದ್ದೆ. ಆಮೇಲೆ ಹೋಗಿ ಸ್ವಲ್ಪ ಅದೆಲ್ಲನೂ ಬ್ಯಾಗ್ ಒಳಗಡೆ ಹಾಕಿ ಕೊಟ್ಟೆ ನಾನು. ಆಮೇಲೆ ಕೊನೆಗೆ ಅವರು ನಾನು ಹೊರಡ್ತೀವಿ ಇನ್ನೂ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ರಮ್ಯಾ ಹೊರಟ್ಲು. ಆಮೇಲೆ ಅದೇ ಸಮಯಕ್ಕೆ ಅದು ಮಲ್ಲಿಗೆ ಹೂವು ಬೇರೆ ಬರ್ತಾಯಿತ್ತು, ಕೂಗ್ತಾಯಿತ್ತು. ಆಮೇಲೆ ಕೊನೆಗೆ ಅವಳೇ ಹೋಗಿ ತೊಗೊಂಡು ಬಂದ್ಲು. ಅದೆಲ್ಲ ಕ್ಲಿಪ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಇನ್ನೇನೋ ಹೊರಡು ಹೊರಡ್ತಾ ಇದ್ದಾರೆ ಅವರು. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.